ಆ್ಯಂಡ್ ಈ ಸಲ ಕಪ್ ನಮ್ಮದೇ, ನಮ್ದಾಗೋಯ್ತು ಫೈನಲಿ. ನಮ್ಮ ಆಫೀಸಲ್ಲಿ ರೆಡ್ ಕಲರ್ ಥೀಮ್ ಹೇಳಿದ್ದಾರೆ, red colour dress code. So full bad news, ಆಫೀಸ್ಗೆ ಬಂದಿರೋದು ಲೇಟು, ಟೈಮೇ ಚೆನ್ನಾಗಿಲ್ಲ, ಒಂಚೂರು ಟೈಮ್ ಚೆನ್ನಾಗಿಲ್ಲ ಸೀರಿಯಸ್ಲಿ. ಇವತ್ತು ಫುಲ್ ಬ್ಯಾಡ್ ನ್ಯೂಸ್. ಇವತ್ತೊಂದಿನ ಇವತ್ತೊಂದಿನ ಕಳೆದ್ರೆ ಆಮೇಲೆ ನಾಳೆಗೆ ಸರಿ ಹೋಗ್ತೀನಿ. ಅವತ್ತು ವಿಡಿಯೋ ಮಾಡ್ಬೇಕನ್ನೋ ಮನಸ್ಸೇ ಇರಲಿಲ್ಲ. ನಾನು ನಾನೊಂದು ಟೆನ್ಷನಲ್ಲಿದ್ದೆ. ಕಟ್ ಮಾಡಿದ್ದೀನಿ, ಹಣ್ಣಾಗಿದೆ, ನಮ್ಮ ಅಮ್ಮಂಗೆ ಕೊಡಬೇಕು ಹುಳ ಆಯ್ತಾ ನೋಡು ಅಂತ, ಹಣ್ಣಾಗೋಗೈತೆ ಅದಕ್ಕೆ. ಸೊ ಆಮೇಲೆ ಹಾಸ್ಪಿಟಲ್ಗೆ ಹೋಗ್ಬೇಕು. ನಾನಿವಾಗ ಬೇಡ ಅಂತಿದ್ದೀನಿ, ಫೀವರ್ ಇದೆ.
ನೋಡೋಗುತ್ತೆ ಯಾಕೆ ವೇಸ್ಟ್ ಮಾಡ್ಬಿಟ್ಟಿಟ್ಟು ಹೋಗಿದ್ಯೋ.
ಯಾವತ್ತೋ ಅಮ್ಮೋ ಲೇಟ್ ಆಗಿತ್ತಮ್ಮ ನನಗೂ.
ಫ್ರಿಜ್ ಗಿಡ ಅಷ್ಟಲ್ಲಿ.
ಗೈಸ್, ಫೈನಲಿ ರಸಾಯನ ರೆಡಿ ಆಯಿತು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ rcb ಗೆದ್ದಿರೋ ಖುಷಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ ಆ ಎಕ್ಸೈಟ್ಮೆಂಟ್ನ. ಸೊ ಸೂಪರ್ ಹ್ಯಾಪಿ ಅಂತಾನೆ ಹೇಳ್ಬೋದು. ಆ್ಯಂಡ್ ಈ ಸಲ ಕಪ್ ನಮ್ದೇ, ನಮ್ದಾಗೋಯ್ತು ಫೈನಲಿ. ಆ್ಯಂಡ್ ಎಷ್ಟು ಖುಷಿ ಆಗ್ತಿದೆ ಅಂದರೆ ನನ್ನ ಮುಖದಲ್ಲೇ ನಿಮಗೆ ಗೊತ್ತಾಗ್ತಿದೆ. rcb fans ಎಲ್ಲ ಆಲ್ಮೋಸ್ಟ್ ಇದೇ ಕ್ರೇಜಲ್ಲಿ ಇರ್ತೀರಲ್ಲ, ಗೆದ್ದಿರೋದಕ್ಕೆ ನಿದ್ದೆನೇ ಮಾಡಿರಲ್ಲ ಅನ್ಸುತ್ತೆ, ಅಷ್ಟು ಖುಷಿ. ಆ್ಯಂಡ್ ಇವತ್ತು rcb ಗೆದ್ದಿರೋದಕ್ಕೆ ನಮ್ಮ ಆಫೀಸಲ್ಲಿ ರೆಡ್ ಕಲರ್ ಥೀಮ್ ಹೇಳಿದ್ದಾರೆ, red colour dress code. So ನಾನು ಕೂಡ ರೆಡ್ ಕಲರಲ್ಲೇ ರೆಡಿ ಆಗಿದ್ದೀನಿ ನೋಡಿ. ಈ ಥರ ಒಂದು ಚೂಡಿದಾರ್ ಹಾಕೊಂಡಿದ್ದೀನಿ. ಆ್ಯಂಡ್ ಇದು ನಂದಂತೂ ಅಲ್ಲ, ನನ್ನ ತಂಗಿದು. ನನ್ನ ಹತ್ರ ರೆಡ್ ಕಲರ್ ಡ್ರೆಸ್ಸೇ ಇಲ್ಲ. ಬನ್ನಿ, ಆಫೀಸ್ಗೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ತಡ್ಕೊಳಕ್ಕಾಗ್ತಾ ಇಲ್ಲ ಗೈಸ್, ಅಷ್ಟು ಖುಷಿ ಆಗ್ತಾ ಇದೆ. ಸೊ ಓಕೆ, ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. rcb ಗೆದ್ದಿರೋ ಖುಷಿಗಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೋಗೋಣ, ಆಫೀಸಲ್ಲಿ ಸಿಗ್ತೀನಿ. rcb win ಆಗಿದೆ ಅಂತ ಮೇಕಪ್ ಹಾಕ್ತೋಳೆ ಗೈಸ್. ಮೇಕಪ್ ನೋಡಿ, ನಾನು ರೆಡ್ ಕಲರ್ ಡ್ರೆಸ್ಸಲ್ಲಿದ್ದೀನಿ ಇವತ್ತು. ಆ್ಯಕ್ಚುಲಿ ರೆಡ್ ಕಲರಲ್ಲೇ ಇದ್ದಿದ್ದು ಭಾವನನ್ನು, ಬಟ್ ಏನಂದರೆ ಫಂಕ್ಷನ್ಗೆ ಹೋಗ್ತಿರೋದಕ್ಕೆ ರೆಡಿಯಾಗಿ ಇಲ್ಲಿಂದ ಹೋಗ್ತಾ ಇರೋದು. ಬ್ಯಾಂಗಲ್ಸ್ ರೆಡ್ ಹಾಕ್ಕೊಂಡಿದ್ದೀನಿ ಇವತ್ತು. ನನ್ನ ಮನೇಲಿ ತೋರಿಸಿರ್ಲಿಲ್ಲ. ಸಿ ಫುಲ್ ಮಿರರಲ್ಲಿ ಸುಮ್ಮನೆ. ಓ ಮೈ ಗಾಡ್, ಇವತ್ತು ಹೆಂಗೆ ಗೊತ್ತಾ, rcb ಗೆದ್ದಿರೋ ಖುಷಿಲಿ ಬಂದಿದ್ದೀನಿ, ಬಟ್ ಫುಲ್ ಬ್ಯಾಡ್ ನ್ಯೂಸ್, ಆಫೀಸ್ಗೆ ಬಂದಿರೋದು ಲೇಟು, ಇನ್ನೂ ಏನೇನೋ. ಇವತ್ತು ನನ್ನ ಏನದು ಟೈಮೇ ಚೆನ್ನಾಗಿಲ್ಲ, ಒಂಚೂರು ಟೈಮ್ ಚೆನ್ನಾಗಿಲ್ಲ. ಎಲ್ಲಿ ಮೇಡಮ್ ಚೆನ್ನಾಗಿ ಕಾಣಿಸ್ತಿದ್ಯಾ? ಕಮೆಂಟ್ ಮಾಡಿ ಗೈಸ್, ಚೆನ್ನಾಗಿ ಕಾಣಿಸ್ತಿದ್ದಾರಾ ಅಂತ. ಸೀರಿಯಸ್ಲಿ ಇವತ್ತು ಫುಲ್ ಬ್ಯಾಡ್ ನ್ಯೂಸ್.
ನನಗೆ ಇನ್ನೂ ಅದನ್ನು ಡೈಜೆಷನ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಇವತ್ತೊಂದಿನ ಇವತ್ತೊಂದಿನ ಕಳೆದ್ರೆ ಆಮೇಲೆ ನಾಳೆಗೆ ಸರಿ ಹೋಗ್ತೀನಿ. ಬಟ್ ನೋಡುವ. ಇವತ್ತು ಆಲ್ಮೋಸ್ಟ್ ನಮ್ಮ ಆಫೀಸೆಲ್ಲ ರೆಡ್ ರೆಡ್ ಕಲರಲ್ಲಿದೆ, ರೆಡ್ ಫುಲ್ ರೆಡ್. ನಾನು ವೀಡಿಯೋ ಮಾಡಿಲ್ಲ. ಇವಾಗ ಲಂಚ್ ಲಂಚ್ ಆಯಿತು. ಸಂಜೆ ಟೀ ಬ್ರೇಕ್ ಬರ್ತೀನಲ್ಲ, ಆವಾಗ ಒಂದು ಸುಮ್ಮನೆ ಸ್ಮಾಲ್ ಕ್ಲಿಪ್ಪಿಂಗ್ಸ್ ತಗೋತೀನಿ, ಆವಾಗ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ. ಗೈಸ್, ನಮ್ಮ ಆಫೀಸಲ್ಲಿ ಮ್ಯಾಚ್ ಇದ್ದಾಗ ಹೇಗಿರುತ್ತೆ, ಎಲ್ಲರೂ ರೆಡ್ ಕಲರ್ ಡ್ರೆಸ್ ಹಾಕೋ ಬಂದಿದ್ರಲ್ವಾ, ಸೊ ರೆಡ್ ಕೋಡ್ ಹೇಳಿದ್ರಲ್ಲ, ಹೇಗೆ ಹಾಕೋ ಬರ್ತಾರೆ ಅಂತ ತೋರಿಸ್ತೀನಿ ಅಂತ ಇದ್ದೆ. ಬಟ್ ನಾನು ಮರ್ತೋದೆ ಆ್ಯಂಡ್ ಫುಲ್ ಟೆನ್ಷನಲ್ಲಿದ್ದೆ ಆ್ಯಂಡ್ ತೋರ್ಸೋಕ್ಕಾಗಿಲ್ಲ. ಏನಮ್ಮ ತೋರ್ಸೋಕ್ಕಾಗಿಲ್ಲ, ನಾನು ಮರ್ತೋದೆ.
ಏನು
ಆ್ಯಂಡ್ ಇನ್ನೊಂದೇನೆಂದರೆ ಅವತ್ತು ವಿಡಿಯೋ ಮಾಡ್ಬೇಕನ್ನೋ ಮನಸ್ಸೇ ಇರಲಿಲ್ಲ. ನಾನು ನಾನೊಂದು ಟೆನ್ಷನಲ್ಲಿದ್ದೆ, ಸೊ ಅದಕ್ಕೇನೆ. ಸೊ ಒಂದಿನ ಆದಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಏನಂದರೆ ನಮ್ಮಮ್ಮ ನೋಡಿ ಇಲ್ಲಿ, ನಮ್ಮಮ್ಮ ಊರಿಗೋಗಿದ್ರು, ಅಲ್ಲಿಂದ ಇದೆಲ್ಲ ತೊಗೊಂಡು ಬಂದಿದ್ದಾರೆ. ಏನದು, ಸೀಬೆಕಾಯಿ. ಸೀಬೆಕಾಯಿ ಎಲ್ಲ ಕಟ್ ಮಾಡ್ತಾ ಇದ್ದೆ. ಇದು ಕಟ್ ಮಾಡಿದ್ದೀನಿ, ಹಣ್ಣಾಗಿದೆ. ನಮ್ಮಮ್ಮಂಗೆ ಕೊಡಬೇಕು, ಹುಳ ಆಯ್ತಾ ನೋಡು ಅಂತ, ಹಣ್ಣಾಗೋಗೈತೆ ಅದಕ್ಕೆ. ಹ್ಞೂ ಇದು ಅಯ್ಯೋ ನಮ್ಮಮ್ಮಂಗೆ ಇದೊಂದು ನನ್ನ ಫೋನಿಂದ ಹಾಟ್ಸ್ಪಾಟ್ ಕನೆಕ್ಟ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಒಂದು ಏನದು ಇದು ನೋಡ್ತಾವ್ರೆ, ಏನಂದರೆ ದೆವ್ವದ್ದು ಹಾಂಟೆಡ್ ಹಾಂಟೆಡ್ ಮಾಡಿರೋದು ಇಲ್ವಾ
ಏ ಹುಳ ಆಗಿಲ್ಲ, ಏ ಹುಳ ಆಗಿಲ್ಲ, ನೀನೇ ನೋಡು ನೋಡು.
ಏನೋ ಗೊತ್ತಿಲ್ಲ.
ರೆಡ್ಡು ವೈಟು ಎರಡು ಸೀಬೆ ಗಿಡ ಅದು.
ಹ್ಞೂ ಎರಡು ನಮ್ಗಿಡೋದೇನೆ ಇದು ಗದ್ದೆ ಹತ್ರ.
ಅದೇ ಥರ
ಇದು ವೈಟ್ ಕಲರ್ ಸೀಬೆಹಣ್ಣು, ಮತ್ತು ಇದು ರೆಡ್ ಕಲರು.
ರೆಡ್ಡು.
ಇದೇನೂ ಆಗಿಲ್ಲ, ಹಣ್ಣಾಗಿಲ್ಲ ಜಾಸ್ತಿ, ಸೊ ಚೆನ್ನಾಗಿದೆ
ಗಿಡದಿಂದ ನೆನೆ ಫ್ರೆಶ್ ಹಾಕಿದ್ದೀರ ಕಣೋಗೆ,
ಫ್ರೆಶ್ ಆಗೇನೆ.
ಹುಳ ಆಗಿಲ್ಲ ಕಣ.
ನಮ್ಮಮ್ಮ ಏನ್ರಲ್ಲೂ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಇವಾಗ ಪ್ರೆಸೆಂಟು, ಅವ್ರು ಅದ್ರಲ್ಲಿ ಬ್ಯುಸಿ ಆಗೋರು ಅದಕ್ಕೇನೆ. ಮತ್ತು ನಂಗೆ ಹುಷಾರಿಲ್ಲ ಗೈಸ್, ಇವತ್ತು ಲೀವಲ್ಲಿದ್ದೀನಿ, ಆಫೀಸ್ಗೆ ಹೋಗಿಲ್ಲ. ಸೊ ಆಮೇಲೆ ಹಾಸ್ಪಿಟಲ್ಗೆ ಹೋಗಬೇಕು. ನಾನಿವಾಗ ಬೇಡ ಅಂತಿದ್ದೀನಿ, ಫೀವರ್ ಇದೆ. ಆಮೇಲೆ ನಾಳೆ ನೋಡೋಣ, ಇವತ್ತೊಂದಿನ ಬಿಟ್ಕೊಂಡು ಅಂತ. ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಮೂಕೆಲ್ಲ ಕಡ್ಕೊಬಿಟ್ಟೈತೆ.
ಬರೀ ಕಿತ್ತೊಳೆನೆ
ನೀನು ಹಂಗೆ ತಿಂತಾ ಇರು. ಊರಿಂದ ತೊಗೊಂಡು ಬಂದಿದ್ದು ಹಲಸಿನ ಹಣ್ಣನ್ನ ಕಟ್ ಮಾಡ್ತಾ ಇದ್ದಾರೆ ನಮ್ಮಮ್ಮ.
ಸಣ್ಣ ಸಣ್ಣ.
ಯಾವಾಗಲೂ ನಾನು ಮಾಡಬೇಕಾದ್ರೆಲ್ಲ ವೀಡಿಯೋ ಗೊತ್ತಿರಲ್ಲ ಅಲ್ವಾ, ಅದಕ್ಕೆ ನೀನು ತಿನ್ಕೊಂಡು ಕೂತಿರ್ತೀಯ.
ಹ್ಞೂ
ಗೊತ್ತಿದ್ರೇನು ಗೊತ್ತಿಲ್ಲದೆ ಹೋದ್ರೇನು, ತಿಂತಾ ಇರು.
ನೋಡಿ
ಸಣ್ಣದು ಜಾಸ್ತಿ ಅವೇ ಅವೇ, ಅದ್ರಲ್ಲಿ ವೇಸ್ಟ್ ಇಲ್ಲ. ಇದು ಅರ್ಧ ಕೊಳ್ತೋಗೈತೆ, ಅದೇ ಏಟಾಗಿತ್ತಲ್ವಾ, ಸೊ ಅದು ಕೊಳ್ತೋಗಿರೋದು. ಅರ್ಧ ಹೋಗೈತಮ್ಮ, ಅರ್ಧ ಹೊಂಟೋಗ್ಬಿಟ್ಟೈತೆ.
ಹೊರಟೆ ಹೋಗತ್ತೆ ಕುಯ್ಕೊಂಡು ತಿನ್ನೋದು ಬಿಟ್ಟು ಇಟ್ಟಿದ್ದೀನಿ.
ಆಮೇಲೆ ಇನ್ನು ಅರ್ಧ ಇತ್ತು, ಮತ್ತು ಇನ್ನು ಒಂದು ಎಕ್ಸ್ಟ್ರಾ ಇತ್ತು, ಕಟ್ ಮಾಡಿ ಇಟ್ಟಿದ್ದಾರೆ. ಅದು ಕವರ್ ಅಲ್ಲಿ ಅದು ಒಂದು ಬಟ್ಲಷ್ಟು ಕಟ್ ಮಾಡಿ ಇಟ್ಟಿರೋದು.
ಹ್ಞೂ
ಮಾವಿನ ಹಣ್ಣು ಅಷ್ಟೇ ಕೊಳ್ತೋಗೈತೆ, ಒಂದು ನಾಲ್ಕೈದು ಕೊಳ್ತೋಗಿದೆ ಮಾವಿನ ಹಣ್ಣು ಕೂಡ.
ಅವಳು ಮಾಡ್ದಂಗೆ ಜ್ಯೂಸ್ ಮಾಡೋಗಿ ಎದ್ದು.
ಜ್ಯೂಸಾ?
ಹಾಂ, ಅವಳಿಗೆ ಮ್ಯಾಂಗೋ ಜ್ಯೂಸ್ ಮಾಡಿಕೊಡಲ್ಲ ನೀನು.
ಅವಳು ಹಾಲು ಹಾಕೊಳ್ಳು ಇಲ್ವೋ ಅಂತಾನೆ ಗೊತ್ತಾಯ್ತಲ್ಲ, ಹಾಲು ಹಾಕಿರ್ತಾಳೆ.
ಹಾಲು ಹಾಕಿಲ್ಲ ಅವಳು, ಹಾಕಿಲ್ಲ, ಹಾಲು ಇರಲಿಲ್ಲ ಕಣೋಗೆ.
ಹೌದಾ?
ಹ್ಞೂ
ಹಣ್ಣಾಗಿ ಇದ್ರಲ್ಲಿ ಅಮ್ಮ ಇದು ಮಾಡು, ರಸಾಯನ ರಸಾಯನ ಮಾಡಬೇಕು, ಸಖತ್ತಾಗಿರುತ್ತೆ.
ಹ್ಞೂ ಮಾಡೋಳ ಅವತ್ತು ಯಾಕೆ ವೇಸ್ಟ್ ಮಾಡ್ಬಿಟ್ಟಿಟ್ಟು ಹೋಗಿದ್ಯೋ?
ಯಾವತ್ತೋ ಅಮ್ಮೋ ಲೇಟ್ ಆಗಿತ್ತಮ್ಮ ನನಗೂ.
ಆ ಫ್ರಿಜ್ ಗಿಡ ಅಷ್ಟಲ್ಲಿ ಸಂಕಟ ಆಗಿತ್ತೇನೆ.
ಚೆನ್ನಾಗಿರುತ್ತೆ ಅಂದ್ಬಿಟ್ಟೆ ಮುಚ್ಚಿಕ್ಬಿಟ್ಟು ನೀರು ಹಾಕ್ಬಿಟ್ಟು ಇಟ್ಬಿಟ್ಟೋಗಿದ್ದು.
ಏನು ಚೆನ್ನಾಗಿರಲ್ಲ ಹಂಗೆ. ನೀನು ಎಷ್ಟು ಬೇಕಷ್ಟು ಕುಯ್ಕೋಬೇಕಿತ್ತಾನೆ.
ಹಾಂ, ನಂಗೇನು ಗೊತ್ತಿತ್ತು.
ಹ್ಞೂ, ಏನು ಗೊತ್ತಿರಲ್ಲ ನಿನಗೆ.
ಹ್ಞೂ ಸರಿ ಆಯಿತು, ಕಟ್ ಮಾಡು.
ಕುಯ್ಕೊಂಡು ಉಳ್ದಿದ್ದು ಎತ್ತಿಟ್ಬಿಟ್ಟು ಹೋಗ್ಬೇಕು.
ಹ್ಞೂ ಇದ್ಲ ಇದು ಲಾಸ್ಟ್ ಹಣ್ಣು ಅನ್ಸುತ್ತೆ.
ಸುಮ್ಮನೆ ತಿನ್ನಂಗಲ್ಲ ಉಣ್ಣಂಗಲ್ಲ, ಎಲ್ಲ ವೇಸ್ಟ್ ಮಾಡ್ಕೊಂಡು ಕೂತ್ಕೊತೀವಿ.
ಹಾಂ, ಇದೇ ಲಾಸ್ಟ್ ಹಣ್ಣು. ಸಿಕ್ಕಾಪಟ್ಟೆ ಸ್ವೀಟ್ ಐತೆ.
ತರ್ಸ್ಕೊಂಡಿದ್ರೆ ಇವಳು ಎಲ್ಲ ಹಾಳು ಮಾಡಿರ್ತೀವಿ.
ಈ ವರ್ಷದ ಲಾಸ್ಟ್ ಹಣ್ಣು ಗೈಸ್ ಇದು ನಾವು ತಿಂತಾ ಇರೋದು. ಇನ್ನು ಮತ್ತೆ ಸಿಗಲ್ಲ ಇನ್ ನೆಕ್ಸ್ಟ್ ಇಯರ್ ಅಲ್ಲ ಅಮ್ಮ?
ಇರ್ತವೆ.
ಇರ್ತವೆ, ಆದ್ರೆ ಸದ್ಯಕ್ಕೆ ನಾವೇನು ಹೋಗಲ್ಲ. ಹೋದ್ರೆ ಇನ್ ಕೇಸ್ ಸಿಗ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಷ್ಟೆ. ಅವಾಗಲೇ ಹಲಸಿನ ಹಣ್ಣೆಲ್ಲ ಕಟ್ ಮಾಡಿದ್ರು ಅಲ್ವಾ, ಸೊ ಇಷ್ಟು ಹಲಸಿನ ಹಣ್ಣು ಸಿಕ್ಕಿದೆ ಇಷ್ಟು. ಸೊ ಇದರಲ್ಲಿ ಸ್ವಲ್ಪ ರಸಾಯನ ಮಾಡೋಣ ಅಂತ ನಾನು ಆ, ರಸಾಯನ ಈ ವರ್ಷ ಮಾಡ ಇಲ್ಲ, ಸೊ ಅದಕ್ಕೆ ಇವಾಗ ರಸಾಯನ ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಕಾಯಿ, ಜಾಸ್ತಿ ಏನು ಮಾಡ್ತಾ ಇಲ್ಲ, ಸ್ವಲ್ಪ ಅಷ್ಟೇ. ಸ್ವಲ್ಪ ಕಾಯಿ ಎತ್ಕೊಂಡಿದ್ದೀನಿ. ಆಕ್ಚುಲಿ ಇದು ಕೊಬ್ಬರಿ ತರ ಐತೆ, ಬಟ್ ಇದು ಕಾಯಿನೇ, ಯಾಕಂದ್ರೆ ಕಂಟ ಇಲ್ಲ ಅಷ್ಟೇ, ತೆಗ್ದ್ಬಿಟ್ಟಿದ್ದಾರೆ. ಆ್ಯಂಡ್ ಇದಕ್ಕೆ ಬೆಲ್ಲ. ಸೊ ಇವಾಗ ಹಲಸಿನ ಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಏನ್ ಬರೀ ಮೂರೇ ಸಾಮಾನು ಅಷ್ಟು ಹಾಕ್ಬಿಟ್ಟು ಹಲಸಿನ ಹಣ್ಣು ರಸಾಯನ ಮಾಡೋಣ. ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಹಲಸಿನ ಹಣ್ಣಿಗಿನ್ನ ಹಲಸಿನ ಹಣ್ಣು ರಸಾಯನ ಸಖತ್. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಗೈಸ್.
Guys, finally ರಸಾಯನ ರೆಡಿ ಆಯಿತು ಆ್ಯಂಡ್ ಹಾಕಿಟ್ಟಿದ್ದೀನಿ. ಇವಾಗ ಹೋಗಿ ಕೊಡ್ತೀನಿ. ಆ್ಯಂಡ್ ಗೆಸ್ಟ್ ಕೂಡ ಬಂದಿದ್ದಾರೆ ಮನೆಗೆ ಕರೆಕ್ಟ್ ಟೈಮಿಗೆ. ಇವಾಗ ಹೋಗಿ ಕೊಡುವ. ಟೇಸ್ಟು ಸಖತ್ತಾಗಿದೆ, ತಿಂದು ನೋಡಿದೆ. ಆ್ಯಂಡ್ ರಸಾಯನ ಫೈನಲಿ ಪ್ರಿಪೇರ್ ಮಾಡಿದ್ದೀನಿ, ಇವಾಗ ಹೋಗಿ ಕೊಡೋಣ. ನಮ್ಮ ಅಮ್ಮಂಗೆ ಹಾಕೊಟ್ಟೆ, ಖಾಲಿನೇ ಆಗ್ಬಿಡ್ತು ಗೈಸ್, ಖಾಲಿ ಮಾಡ್ಬಿಟ್ಟವ್ರೆ, ಇಷ್ಟು ಬೇಗ ಖಾಲಿ. ನಂದು ತಿಂದಾಯ್ತು. ಇವಾಗ ನಮ್ಮಮ್ಮ ಬಟ್ ಬೆಲ್ಲ ಕರಗ್ತಾ ಕರಗ್ತಾ ಜಾಸ್ತಿ ಆಗೈತೆ, ಸ್ವೀಟ್ ಜಾಸ್ತಿ ಆಯಿತು. ಚೆನ್ನಾಯ್ತಲ್ಲ?
ಹ್ಮ್, ಬೆಲ್ಲ ಸ್ವೀಟ್ ಜಾಸ್ತಿ.
ಹ್ಞೂ, ಸ್ವಲ್ಪ ಕಮ್ಮಿ ಹಾಕ್ಬೇಕಾಗಿತ್ತು, ಏನಾಗಲ್ಲ, ಅದಕ್ಕೆ ಇನ್ನೊಂಚೂರು ಮಿಕ್ಸ್ ಮಾಡ್ಬೋದು. ಊಟಕ್ಕೆ ಇವಾಗ ಮುದ್ದೆ ಮತ್ತು ಮೊಸಪ್ಪು ಸಾಂಬಾರು ಮಾಡಿರೋದು. ಸ್ವಲ್ಪ ಸಪ್ಪೆ ಅಂತೆ, ನಮ್ಮ ಅಮ್ಮವ್ರದೆಲ್ಲ ಊಟ ಆಯಿತು. ಸೊ ಉಪ್ಪಾಕು ಸಪ್ಪೆ ಇದೆ ಅಂತ ಹೇಳಿದ್ರು. ನಾನು ಹೆಂಗಿದ್ರೂ ತಿಂತೀನಿ, ನನಗೆ ಅಷ್ಟೊಂದು ಟೇಸ್ಟೆಲ್ಲ ನೋಡಿ ತಿನ್ನಲ್ಲ. ಉಪ್ಪು ಸಪ್ಪೆ ಇಲ್ಲ ಅಷ್ಟೇ, ಉಪ್ಪು ಸಪ್ಪೆ ಹೆಂಗಿದ್ರು ತಿಂತೀನಿ. ಸೊ ಇವಾಗ ಊಟ ಮಾಡ್ಕೊಳ್ಳೋಣ. ಇದಕ್ಕೆ ಕಬಾಬ್ ಕಬಾಬ್ ತರಿಸಿದ್ದಾರೆ. ಹಾಕಮ್ಮ,
ಅದ್ ಗಾಡಿಲಿ ಹಿಡ್ಕೊಳಕ್ ಆಯ್ತಿಲ್ಲ, ನಾನು ಹೋಗಿದ್ದೆ.
ಹಾಕ್
ನೋಡಿದ
ನೀನ್ ಮುಂದೆ ಇಟ್ಕೊಳಕ್ ಆಯ್ತಾ ಇಲ್ಲ.
ಇದ್ರ ರವೆ ಆ ಕಡೆ ಮೆತ್ಕೈತವೆ ಹಂಗೆ ಇದ್ರಲ್ಲಿ ಕವರಲ್ಲಿ.
ಬಿಡು, ಹಾಂ ಬಿಡು ಬಿಡು ಹಾಕೋತೀನಿ. ಸೊ ಓಕೆ, ಊಟ ಮಾಡ್ಕೊಳ್ಳೋಣ ಇವಾಗ.